ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ನಮಸ್ಕಾರ ಕಾಂಗ್ರೆಸ್ ನಾಲ್ಕನಾಗೆ ಇವತ್ತು ಇಲ್ಲಿ ಸೇರಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಎಲ್ಲ ಅಣ್ಣ ತಮ್ಮಂದರೆ ಅಕ್ಕ ತಂಬಿಯರೇ ಇವತ್ತು ನಾವಿಲ್ಲಿ ಸೇರಿರುವುದು ಮೂಲ ಉದ್ದೇಶ ಮೀಲ್ಕಂಡರ್ನವರು ಈಗ ನಾಲ್ಕು ದಿನ ಅವರು ಅವರ ಭಾವಪೂರ್ವ ಶ್ರದ್ಧಾ ಸಭೆ ಮಾಡಕ್ಕೆ ಪೂರ್ವಭಾವ ಸಭೆಯನ್ನು ಅವತ್ತು ಇವತ್ತು ನಾವು ಕರೆದಿದ್ದೀವಿ ಈ ಪೂರ್ವಭಾವ ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸಲಹೆಗಳನ್ನು ಪಡೆಯಲು ನಾವು ಇಲ್ಲಿ ಬಂದಿದ್ದೀವಿ ಈಗ ನೀಲಕಂಠನವರು ಯಾವ ರೀತಿ ಕೆಲಸ ಮಾಡ್ತಾ ಇರೋರು ನಿಮ್ಗೆಲ್ಲ ಗೊತ್ತಿರ ವಿಷಯ ಅವರು ಮಾತು ಸ್ವಲ್ಪ ಒಳ್ಳೆ ನಿಮಗೆ ನಿಮ್ಗೆ ಎಲ್ಲ ಗೊತ್ತಿದೆ ಆದ್ರೆ ಆ ಮಾತುಗಳು ಯಾಕೆ ಹೊರಟಾಗಿತ್ತು ಅಂತಂದ್ರೆ ನಾನು ಹತ್ತಿರದಿಂದ ನೋಡಿದಿನಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇರಲಿ ಅಂತ ಅಷ್ಟು ಬಿಟ್ಟರೆ ಉದ್ದೇಶ ಅವರು ಉದ್ದೇಶ ಬೇರೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡೋರು ಬೇರೆ ಜನರಲ್ಲಿ ಇಂಟರ್ನಲ್ ಲಿಂಕ್ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಕೆಲವು ಹೊರಟಾಗಿ ಮಾತಾಡ್ತಿದ್ರು ಹೊರತು ಅವರ ಮೂಲ ಉದ್ದೇಶ ಓನ್ಲಿ ಕಾಂಗ್ರೆಸ್ ಪಕ್ಷದ ಕಮಿಟ್ಮೆಂಟ್ ಅಷ್ಟೇ ಅಷ್ಟು ಬಿಟ್ಟು ಬೇರೆ ಉದ್ದೇಶ ಇರಲಿಲ್ಲ ನನಗೆ ಡೈಲಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾತಾಡ್ತಿರ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಪ್ರೋಗ್ರೆಸ್ ಇದೆ ನಾನೇನ್ ಮಾಡಬೇಕು ನೀವೇನ್ ಮಾಡಬೇಕು ಅಂತ ನೀವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ವೈಯಕ್ತಿಕವಾಗಿ ತುಂಬ ತುಂಬನಾದ ನಷ್ಟ ಆಗಿದೆ ಅದರಿಂದ ನಾನು ಎಷ್ಟು ಬೇಜಾರಾಗಿದೆ ಅಂತ ನಿಮ್ಗೆ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ ನಾನು ದೀರ್ಘ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾಗ್ತಿ ಇರಲಿಲ್ಲ ಕೆಲವು ಪಂಚಾಯತ್ ಕೆಲವು ಕೆಲವು ಹಳ್ಳಿಗಳಿಂದ ಇರಲಿಲ್ಲ ಅವರನ್ನ ಉದ್ದೇಶ ಮಾತಾಡೋಕ್ಕೆ ಅವತ್ತು ಹೋಗಿದ್ರು ಮಂಜನಾ ಅವ್ರ ಜೊತೆಯಲ್ಲಿ ಇನ್ನೂ ಮುಂತಾದವರು ಇದ್ರು ನಾನು ಹೇಳಿದೆ ಬೇಕಾದ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೀನಿ ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ ನೀವು ಚೆಕ್ ಮಾಡ್ಕೊಳ್ಳಿ ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡಬಹುದು ಅಂತ ನನಗೆ ನೆಗಡಿ ಇದ್ದಿದೆ ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು ಆದ್ರೂ ಕೆಂಪುತ್ತಿದ್ರು ಕೆಂಪತ್ತಿದ್ರು ನಾನು ಎರಡು ಮನಸ್ಸಲ್ಲಿ ಹೇಳಿದೆ ಅವರು ಪಾಪ ಆರೋಗ್ಯದ ಬಗ್ಗೆ ಫುಟ್ ಬಗ್ಗೆ ನಮ್ಮ ದುರದೃಷ್ಟ ಈ ತರ ಆಯ್ತು ಎಲ್ಲ ಗಣ್ಯರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕರ್ತ ಕ್ರಮಕ್ಕೆ ಸಂಪನ್ಮೂಲಗಳು ತುಂಬಾ ಇಂಪಾರ್ಟೆಂಟ್ ಆ ಸಂಪನ್ಮೂಲದ ಬಗ್ಗೆ ನಾನು ಬೇರೆ ಯಾರಾದ್ರೂ ಕೇಳಲ್ಲ ನಾನು ನಾನು ಈ ಸಂಪನ್ಮೂಲ ಇರುವ ಹಾಗೆ ಕೇಳಿದ್ರು ಯಾರ ಸಂಪನ್ಮೂಲ ಬಗ್ಗೆ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಏನು ಕಲ್ಪಿಸಿದ್ರು ಅದು ನಾನು ಒಬ್ಬನೇ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಏಳನೇದಾಗಿ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಒಗ್ಗಟ್ಟಿನ ಪ್ರದರ್ಶನ ನಿಮ್ಮನ್ನ ನೋಡ್ತಾ ಇದ್ರೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೆ ಈಗಾಗಲೇ ಅನಿಸಿದೆ ಈ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನ ವಹಿಸುವುದು ಕೂಡ ಇಂಪಾರ್ಟೆಂಟ್ ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ ಇಲ್ಲಿ ನನಗನಿಸಿದ ಪ್ರಕಾರ ಮೂರು ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ ಒಂದನೇದು ಊಟದ ವ್ಯವಸ್ಥೆಯ ನನಗೆ ಈಗ ನೀವೆಲ್ಲ ಕೊಟ್ಟಿದ್ದ ಸಹಾಯ ಮೇರೆಗೆ ನನಗೆ ಅನಿಸಿತ್ತು ಹೇಳ್ತೀನಿ ನನಗೆ ಅನಿಸುತ್ತನ್ನು ಬಿಟ್ಟು ನೀವೇನಾದರೂ ನಿಮ್ಗೆ ಏನಾದ್ರು ಈಗ ಲಾಸ್ಟ್ ಅಲ್ಲಿ ಸಜೆಷನ್ ಮಾಡಬಹುದು ಊಟದ ವ್ಯವಸ್ಥೆದ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಟೀಮ್ ಮಾಡಿದ್ರೆ ಒಳ್ಳೇದ ಅನಿಸುತ್ತೆ ಎರಡನೇದು ಒಂದು ಕಾರ್ಯಕ್ರಮವನ್ನು ರೂಪಿಸ ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು ತಾವೆಲ್ಲ ಯಾವ್ದು ರೀತಿ ಸಹ ಸಜೆಷನ್ ಕೊಡ್ತೀರೋ ಆ ಸಜೆಷನ್ ಪ್ರಕಾರ ನಾನು ನಿಮ್ಗೆ ಸಪೋರ್ಟ್ ಕೊಟ್ಟು ಮೂರನೇ ಬಂದು ಎಲ್ಲರೂ ಹೇಳ್ತಿದ್ರು ಆ ದಿನ ನಾವು ಆತ್ಮ ಶಾಂತಿ ಸಿಗ್ಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವ್ದಾದ್ರು ಒಂದು ಕ್ಯಾಂಪ್ ಅನ್ನು ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ ಎಲ್ಲ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ ಸಮಯದ ಸಮಯದಾಗಲ್ಲ ಆಮೇಲೆ ವ್ಯವಸ್ಥೆಯ ಅಭಾವ ಅಭಾವ ಇದೆಲ್ಲ ನಾವು ನೋಡ್ಕೊಳ್ತಾಗುತ್ತೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಿಮಗೆ ಮುಂದೆ ಎಲ್ಲ ತಿಳಿಸ್ಕೆ ಇಷ್ಟಪಡ್ತೀನಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಸಹಾಯ ಮಾತ್ರ ಬರ್ತೀನಿ ತೀರ್ಮಾನ ನಿಮ್ಮೆಲ್ಲರಿಗೂ ಬಿಡ್ತೀನಿ ಅದಕ್ಕೆ ಒಂದು ಟೀಮ್ ಅವಶ್ಯಕತೆ ಇದೆ ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೋತೀರಾ ಯಾರ್ಯಾರೇ ಜವಾಬ್ದಾರಿ ಕೊಡ್ತೀರಾ ಅಂತ ಅನ್ನೋದು ನಿಮಗೆ ಯೂಸ್ ಮತ್ತು ಯೂತ್ಸ್ ಜೊತೆಗೆ ಸೀನಿಯರ್ ಕೂಡ ಅವಶ್ಯಕತೆ ಯಾಕಂದ್ರೆ ಯೂತ್ಸ್ಗೆ ಅನುಭವದ ಕೊರತೆ ಇರುತ್ತೆ ಆ ಅನುಭವವನ್ನು ಸೀನಿಯರ್ಸ್ ಕೊಡ್ಬೇಕಾಗುತ್ತೆ ಕಾರ್ಯಕ್ರಮಗಳ ಕೆಲಸಗಳನ್ನು ಯೂತ್ಸ್ ಮಾಡಬೇಕಾಗುತ್ತೆ ಅದರಿಂದ ಇಬ್ಬರು ನೀವು ಮಾಡ್ಬೇಕಾಗುತ್ತೆ ಎರಡು ಜೊತೆಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಹುಡಿದಾರೆ ಇಲ್ಲೂ ಹುಡುಗಾರೆ ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದ್ರೂ ಸಲಹೆಗಳನ್ನು ತಕ್ಕೊಂಡು ಸಮಯದ ಅಭಾವ ಇದೆ ಆ ಸಮಯದ ಅಭಾವವನ್ನು ನೋಡ್ಕೊಂಡು ಕೂಡ ನೀವು ಮಾಡಿದ್ರೆ ಉತ್ತಮ ಅಂತ ಹೇಳ್ಬಿಟ್ಟು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ನಮ್ಗೆ ಈ ಸಂದರ್ಭದಲ್ಲಿ ಅನಿಸಿದೆ ಯಾರ್ಯಾರನ್ನ ನಿಭಾಯಿಸಬೇಕು ಯಾರ್ಯಾರನ್ನ ಮಾಡಬೇಕಂತ ನೀವು ಹಿರಿಯರು ಮುಖಂಡರಿದ್ರ ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೆ ಅದರ ಜೊತೆಗೆ ಈಗ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನಾವು ನಮ್ಮ ಇವತ್ತು ನೀಲಿಗಂಡನ್ನ ಅವರಿಗೆ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಆಗಿರೋದ್ರಿಂದ ಅವರಿಗೆ ನಾನು ತುಂಬಾ ಅತ್ಯಂತ ಒಡನಾಟದಲ್ಲಿದ್ದೆ ಅವರ ಇರುವುದನ್ನ ನಿಮ್ಮ ಎಲ್ಲರ ಮುಂದೆ ಕೆಲವು ಗೊತ್ತಿರ್ಬೋದು ಅದಕ್ಕೋಸ್ಕರ ನಿಮ್ಮ ಎಲ್ಲರ ಮುಂದೆ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸಬೇಕಾಗುತ್ತೆ ಆಮೇಲೆ ಕಾರ್ಯಕ್ರಮವನ್ನು ತಾವೆಲ್ಲ ಏನು ನಿರ್ಣಯ ಮಾಡ್ತಿರೋ ಆ ನಿರ್ಣಯದಂತೆ ಆಗಿ ಅವರಿಗೆ ನಮ್ಮ ನಾನು ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ವಿಧಾನಸಭೆಯಲ್ಲಿ ಸೋದ ಮೇಲೆ ಅವರಿಗೆ ತುಂಬಾ ಬೇಜಾರಾಯ್ತು ನಾನು ಅಧ್ಯಕ್ಷರಾಗಿ ನೀವು ಸೋತಿದ್ದೀರಾ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಅಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ಆಗಲಿ ಯಾವುದೇ ಎಲೆಕ್ಷನ್ ಬಂದ್ರು ನಾವು ಸೋಲಬಾರ್ದು ಆ ರೀತಿ ಎಂದರಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಬೇಕಂತ ನನಗೆ ಕಿವಮಾತಿ ಹೇಳ್ತಿದ್ರು ಅದು ಮಟ್ಟ ಮೊದಲನೆಯದಾಗಿ ನಾವು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡಬೇಕಂತ ನನಗೆ ಪದೇ ಪದೇ ಹೇಳ್ತೀರ ಎರಡನೇ ದಯವಿಟ್ಟು ಈಗ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ನಿತಾ ಭಾವಿಸ್ಬೇಡಿ ಯಾಕೆ ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ನೀಲಗಂಗಣ್ಣವರು ಪ್ರೋಗ್ರಾಮ್ ಬಗ್ಗೆ ನಾವು ಮಾಡ್ತಾ ಇರೋದ್ರಿಂದ ಅವರ ಮನಸ್ಸಿನಲ್ಲಿ ವ್ಯಕ್ತಪಡಿಸಬೇಕಾಗುತ್ತೆ ಇಲ್ಲಾಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಇರೋದು ಅದರಿಂದ ದಯವಿಟ್ಟು ಅನಿತಾ ಬಾಸಬೇಡಿ ತುರ್ಗೌಡ ಅವರಿಗೆ ಎರಡನೇದಾಗಿ ಇಪ್ಪತ್ತೆಂಟು ಮುಂಚೂಣಿ ಘಟನೆ ಆ ಮುಂಚೂಣಿ ಘಟನೆಯಿಂದ ಎಲ್ಲ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪಥಕರನ ಕಾರ್ಯಕ್ರಮವನ್ನು ಮಾಡಬೇಕಂತ ಅವರ ಆಸೆ ಇತ್ತು ಮುಂದಿನ ದಿನಗಳಲ್ಲಿ ಅವರ ಆತ್ಮವಿಶ್ವಾಸಿ ಸಿಗಬೇಕಾದ್ರೆ ದಯವಿಟ್ಟು ನೀವೆಲ್ಲ ಸಹಕಾರ ಕೊಟ್ಟು ಆ ಕಾರ್ಯಕ್ರಮವನ್ನು ಕೂಡ ರೂಪಿಸಬೇಕಾಗುತ್ತೆ ಒಂದನೇ ಒಂದು ಪಾರ್ಟಿ ನಿರ್ಮಾಣ ಪಾರ್ಟಿ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡುವಂತಹದ್ದು ಎರಡನೇದು ಮುನ್ಸೂಚನೆ ಘಟಕದ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿನ ಅಲ್ಲಿಂದ ಪಕ್ಷದ ಸಂಘಟನೆ ಮಾಡುವ ಕಾರ್ಯಕ್ರಮಗಳನ್ನು ರೂಪಿಸುವುದಂತ ಇದೆ ಮೂರನೇ ಜನ ಬರ್ತಿದ್ರು ಅವರಿಗೆ ನಾವು ಯಾವುದೇ ರೀತಿಯ ಸ್ಥಾನಮಾನ ಕೊಡಲಿಲ್ಲ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಕೊಡಲಿಲ್ಲ ಏನಾದರೂ ಮಾಡಿ ನಾವು ಈ ಲೋಕಲ್ ಎಲೆಕ್ಷನ್ ಪೂರ್ತಿ ಮಾಡಿ ಅವರಿಗೆ ಒಂದು ಸಹಕಾರ ಕೊಟ್ಟು ಪಕ್ಷದ ಸಂಗತಿಯಲ್ಲಿ ತೋರಿಸ್ಕೋಬೇಕಂತ ಅನ್ಕೊಂಡಿದ್ರು ಇವತ್ತು ಕೂಡ ಒಬ್ಬ ಎಲ್ಲಾ ಮುಖಂಡರು ದಯವಿಟ್ಟು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಸಹಕಾರ ಮಾಡಿ ಇದರ ಬಗ್ಗೆ ನಾನು ನನಗೆ ಸಪೋರ್ಟ್ ಮಾಡೋರ ಜೊತೆಗೆ ಮಂಜನೂರ ಅವರಿಗೆ ಸಪೋರ್ಟ್ ಬರಬೇಕಾಗುತ್ತೆ ಮಂಜನವರಿಗೆ ನೀವು ಕ್ಯೂಮಾನಿ ಹೇಳ್ತೀರೋ ಇಲ್ಲ ಜಗಳ ಮಾಡ್ತೀರೋ ಇಲ್ಲ ನೀವು ಯಾವ ರೀತಿ ಹೇಳ್ತೀರೋ ಮಂಜನ ಕೂಡ ಹೇಳಿದ್ರು ನಮಗೆ ಈ ಕಾರ್ಯಕ್ರಮಗಳನ್ನು ಕರೆಕ್ಟಾಗಿ ನಾವು ಇದು ಮಾಡಿಸ್ಕೊಡಬೇಕಂತ ಅವರತ್ರ ಕೂಡ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಆಸೆ ಇದೆಯೋ ಆ ಆಸೆ ಬರ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಯಾವುದೇ ಹಿತ ಲಕ್ಷಗಳಲ್ಲಿ ಸೋಲದಿರ ಪಕ್ಷವನ್ನು ಕಟ್ಟಬೇಕಂತ ಆತನ ಕಟ್ಟಿದ್ರೆ ಅವರ ಆತ್ಮಶಾಂತಿ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಪಕ್ಷದ ಕಾರ್ಯಕ್ರಮ ಎಲ್ಲ ಹಿರಿಯರು ಪಕ್ಷದ ಕಾರ್ಯಕ್ರಮಗಳನ್ನು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲೇ ಮಾಡಬೇಕಂತ ನಿರ್ಣಯ ಮಾಡಿದ್ರು ಈಗ ನಿಮ್ಮ ನಿರ್ಣಯವೇ ನನ್ನ ನಿರ್ಣಯ ಅದೇ ರೀತಿ ಪಕ್ಷದ ಡಿಮ್ಯಾಂಡ್ ಪಕ್ಷದಲ್ಲಿ ನಿಂತವನ ಈಗ ಜಸ್ಟ್ ಇಲ್ಲಿ ಬಂದು ಕೊಟ್ಟು ಮಂಜನಿಗೆ ಫೋನ್ ಮಾಡ್ತಾರೆ ನೀವು ಯಾವ ವಿಷಯ ಫಿಕ್ಸ್ ಮಾಡಿದ್ರಿ ಆ ದಿನ ನೀವು ಯಾವ ಸಂದರ್ಭದಲ್ಲಿ ಹೇಳಿದ್ರಿ ಆ ಸಂದರ್ಭಕ್ಕೆ ನಾನು ಬರ್ತೀನಿ ಅಂತ ಹೇಳಿರಲಿಲ್ಲ ಆದರೆ ಇನ್ನೊಂದು ಮುಖ್ಯವಾಗಿ ಅವರ ಫ್ಯಾಮಿಲಿ ಜೊತೆ ಒಂದರಲ್ಲಿ ಚಚ್ಚೆ ಬರಬೇಕು ಯಾಕಂದ್ರೆ ಅವರು ಆ कैरेक्टरನಕ್ಕೆ ಕಷ್ಟಪಟ್ಟು ಭಾಗವಹಿಸಬೇಕು ಅಂತ ನಾನು ಆಸೆ ಇದೆ ಅವರು ಆ ಫ್ಯಾಮಿಲಿ ಅವರ ಕಷ್ಟಪಡೆತಾ ಆ ಫ್ಯಾಮಿಲಿ ಜೊತೆ ಬರಬೇಕು ಚರ್ಚೆ ಮಾಡಬೇಕು ನಾವು ಒಂದು ಟ್ವೆಂಟಿ ಟು ಏಪ್ರಿಲ್ ಬರ್ತೀವಿ ಅಷ್ಟೇ ಆ ಡೇಟ್ ನೈಂಟಿ ಪರ್ಸೆಂಟ್ ಒಂದು ಟೆನ್ ಪರ್ಸೆಂಟ್ ಎಲ್ಲ ಕೇಳಬೇಕು ಇಪ್ಪತ್ತೇಳನೇ ತಾರೀಕು ಅಂತ ಗುರುವಾರ ಇಪ್ಪತ್ತೇಳು ಗುರುವಾರ ಅನ್ಕೊಂಡಿದೀವಿ ಆ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮವನ್ನು ಇಲ್ಲಿ ಅಂತ ಅನ್ಕೊಂಡಿದ್ದೀವಿ ಈಗ ನಾವು ಏನ್ ಮಾತಾಡಿದವೋ ಮುಂದೆ ಕಾರ್ಯಕ್ರಮಗಳನ್ನು ರೂಪಿಸುವಾಗ ಕೆಲವು ಚೇಂಜಸ್ ಆಗ್ಬೋದು ಯಾವುದೇ ಕಾರ್ಯಕ್ರಮವನ್ನು ನಾವು ರೂಪಿಸ್ಬೇಕಾದ್ರೆ ಎಲ್ಲ ಚೇಂಜಸ್ ಆಗ್ತಾರೆ ನಿರ್ಣಯ ತಗೊಳ್ಳೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ ದಯವಿಟ್ಟು ಇದರಲ್ಲಿ ವ್ಯತ್ಯಾಸ ನಿಮಿಸಬೇಕಾಗುತ್ತೆ ಆಮೇಲೆ ಕಟ್ಟುಕಡಿಯದಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತಿ ಭಾವ ಕಾರ್ಯಕ್ರಮವನ್ನು ಮಾಡ್ಬೇಕು ನೋಡಿದ್ರು ಆ ಕಾರ್ಯಕ್ರಮವನ್ನು ಈಗ ಈ ಸಂದರ್ಭದಲ್ಲಿ ಮಾಡಕ್ಕಾಗಲ್ಲ ಅದರಿಂದ ಈಗ ನಾವು ಆ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದೇವೆ ಮುಂದೂಡ್ತಾ ಇದ್ದರು ದಿನಾಂಕವನ್ನು ನಿಯುಕ್ತಿಪಡಿಸಿಲ್ಲ ದಿನಾಂಕವನ್ನು ನಿಗುತಿಪಡಿಸಲ್ಲ ಮುಂದಿನ ತಿಂಗಳು ಸಮಯ ಎಲ್ಲ ನೋಡ್ಕೊಂಡು ಮುಂದಿನ ತಿಂಗಳು ಯುಕ್ತಿಪಡಿಸೀವಿ ಆ ನೋಡೋಣ ಯಾವ ಯಾವ ಕಾಲಗಳು ಬರುತ್ತೋ ನೋಡ್ಬಿಟ್ಟು ಎಲ್ಲ ಸಹಾಯಗಳನ್ನು ತಗೊಂಡು ಅವತ್ತು ನಾವು ನಿಗದಿಪಡಿಸಿ ನಿರ್ಧರಿಸಪಡಿಸಿ ಹೇಳ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಇದ್ರ ಬಗ್ಗೆ ಸ್ವಲ್ಪ ಕೂತ್ಕೊಂಡು ತೀರ್ಮಾನ ಮಾಡಬೇಕು ನನಗನಿಸಿದೆ